Hi, welcome to my new vlog. ಇವತ್ತು ಸೋಮವಾರ ಐತಲ್ಲ, ಅದಕ್ಕೆ ನಾವು ಸಿದ್ದೇಶ್ವರ ಗುಡಿಗೆ ಹೋಗಿದ್ದು. ಅದೊಂದು ಪ್ಲೇಸ್ ನಂಗೆ ಭಾಳ ಇಷ್ಟ ಆಕೈತಿ ಹೋಗಾಕ. ಅದಕ್ಕೆ ಹೋಗಾಕ ಲೇಟ್ ಆಯ್ತು, ಆದ್ರೂ ಒಟ್ಟು ಒಂದು 10 ಆಗೈತೆ ನಾವು ಹೋಗುವಾಗ. ಬಿಸಿಲಟ್ಟು ಫುಲ್ ಹೊಡ್ಯಾತಿತ್ತು.
ಚಂದ ಐತ್ಲ ಬರುವಾಗದ ಮಂಗೆ ಹಂಗ್ ಜರ್ಕ ಮಂಗೆ ಹಂಗ್ ಜರ್ಕತ ಬರ್ತೈತಿ ತಡ್ದಿರಿ. ಮಂಗೆ
ಸಿದ್ದೇಶ್ವರ ಗುಡಿದು ಒಂದು ಏನು ಚಂದ ಅಂದ್ರೆ ಅದು ಪ್ಲೇಸ್ ಭಾಳ ಚಂದ ಐತಿ. ಗುಡ್ಡದಾಗ ಗುಡಿಗಳು ಎಲ್ಲ ದೇವ್ರ ಸಿಗ್ತೈತಿ ನೋಡಾಕ, ಅದೊಂದು ಚಂದ ಐತಿ. ಇವತ್ತಟ್ಟು ಸೋಮವಾರ ಇತ್ತಂತ ಫುಲ್ ಮಂದಿ ಇತ್ತಲ್ಲಿ. ಎಲ್ಲರೂ ಒಟ್ಟು ಹೂವು ಮಾಲೆ ಎಲ್ಲ ತೊಗೊಂಡು ಹೋತಿರು. ನಾವು ಎಲ್ಲ ಹೋದವು ಇಲ್ಲಿಂದ.
ಹೋಗ ಅಲ್ಲೇ ಐತಿ. ಅದಕ್ಕೆ ಮತ್ತೆ ಮ್ಯಾಗಿಂದ ತಗೋತಿದ್ದಿಲ್ಲ ಅದು.
ಇಲ್ಲೇ ತೋರಿ ಇಲ್ಲೇ.
ಹಾ, ಇಲ್ಲಿ ಚಂದ ಆಕೈತಿ ನಂಗೆ. ಇಲ್ಲಿ ಮ್ಯಾಗ ಬರಲ್ಲ ನಾನು. ಏ, ಇಲ್ಲೇ ಚಂದ ಆಕೈತಿ.
ಇದನ್ನ ತರಕು ಇಲ್ಲೇ ನಿಲ್ಲಿಸಿ.
ಇಲ್ಲಿಂದ ವ್ಯೂ ಒಟ್ಟು ಭಾಳ ಮಸ್ತ್ ಕಾಣ್ತೈತಿ. ಇಲ್ಲಿ ಅಷ್ಟು ಮಸ್ತ್ ಊರೆಲ್ಲ ಕಾಣ್ತೈತಿ ಮೇಲಿಂದ.
ನೀನ್ ಹೇಳಿ ಹೋಗಿ ಮ್ಯಾಗ ಹಚ್ಚಿ ಬರ್ತೀನಿ ಪಕ್ಕ ಮತ್ತೆ. ಏ ಯಪ್ಪ ನೋಡತಾನ.
ನಾವು ಮತ್ತು ಶೂಟಿಂಗನ್ನು ಮಾಡತ್ತಿದ್ದಲ್ಲ ನವೆಂಬರ್ 1ನೇ ತಾರೀಕು, ಅದಕ್ಕಂತ ಮತ್ತು ಡ್ರೋನ್ ತೊಗೊಂಡು ಹೋಗಿದ್ದು, ಡ್ರೋನ ಕ್ಯಾಮ್ರಾ ಎಲ್ಲ. ನಾವು ಮತ್ತು ಡ್ರೋನ್ ಹಾರಿಸಿದ್ದು, ಅಲ್ಲೇನು ಸ್ವಲ್ಪ ಶೂಟ್ ತೊಗೋಬೇಕಂತ ಬೇರೆ ಹಾಡಿಗೆ, ನಮ್ಮ ಹಾಡು ನಮ್ಮ ಹಾಡಿನಾಗಿಲ್ಲ, ಬೇರೆ ಹಾಡಿಗೆ ಬೇಕಂತ ತೊಗೊಂಡು. ಇಲ್ಲಡು ಡ್ರೋನ್ ಭಾಳ ಮಂದಿ ತೊಗೋತಾರೋ, ಅದಕ್ಕೆ ಇಲ್ಲಿ ವ್ಯೂ ಭಾಳ ಚಂದ ಬರ್ತೈತಿ. ಅದಕ್ಕೆ ನಾವು ಡ್ರೋನ್ ಹಾರಿಸಿ ಬಿಟ್ಟು ಹಾರಿಸಿ ಮಸ್ತ್ ವ್ಯೂ ತೊಗೊಂಡು ವಿಡಿಯೋ ಅಟು ಮಸ್ತ್ ಬಂತು.
ಹೋಗ್ಬೇಕು ಆ ಕಡೆ ಇದ್ರ ಹೋಗ್ಬಾರ್ದು, ಪಾಕಳ ಹಿಡಿತಾವ ಮತ್ತೆ ನಮ್ಮನೆ.
ಅಂತವನೆ ಅಲ್ಲಿ ಹೋಗಿ ಏನ್ ಮಾಡಿಂದಿ? ಇಲ್ಲಿದ್ದಾರೆ ಎಲ್ಲಾರು. ಕುಂಬರಿಗೆ ಅಡ್ಡ ತಗೋ ಮತ್ತೆ ವಾಪಸ್.
ಎಂಥ ಟೈಮ್ ಅಂತಂದ್ರೆ ಆ ಡ್ರೋನ್ ಹಾರ್ಸೋಕೆ ಡ್ರೋನಿಗೆ ಜೇನುಹುಳ ಎಲ್ಲ ಮುಕ್ಕರಿದ್ವು. ಅದೇನು ಬಿಡವಾತ ಒಟ್ಟು. ಆಮೇಲೆ ಅವ್ನು ಗಣೇಶ ಹೇಳತ್ತಿದ್ದು, ಅಲ್ಲಿಂದ ಈಗ ನಾವು ಮ್ಯಾಲೆ ನಿಂತಿದ್ದು ಅಲ್ಲಿಂದ ಅಲ್ಲಿ ಮಟ ಝೂಮ್ ಔಟ್ ಮಾಡ್ಕೋ ಡ್ರೋನ್ ತೊಗೊ ಅಂದಿದ್ದು. ಅದು ನೋಡ್ರೆ ಅದಕ್ಕೆಲ್ಲ ಫುಲ್ ಜೇನುಹುಳ ಮುಕುರಿದಾವು ಗುಯ್ ಅಂತ. ಅದು ಒಟ್ಟು ನಮ್ಮ ಸನಿಪ್ ತಗೋವಾಕ ನಮ್ಗೆ ಅಂಜಿಕೆ ಬರತೈತಿ. ಅದು ಡ್ರೋನ್ ವ್ಯೂ ಬರುವತ್ತು ದೊಡ್ಡ ಕತಿ ಆದದ. ಎಲ್ಲ ಮತ್ತೊಂದು ಸ್ವಲ್ಪ ಎಲ್ಲ ಆದರೂ ವಿಡಿಯೋ ತೊಗೊಂಡು.